ಏ ಮಕ ಆಗ್ತೈತೆ, ಭಯ ಆಗ್ತೈತಿ ರೀ, ಬಂದೆ ಬಂದೆ. ಗೈಸ್, ಕಾಯಕಿಂಗ್ ಮಾಡಕ್ ಹೋಗಿ ಕೆಳಗಡೆ ಬಿದ್ದು ಸ್ವಿಮ್ಮಿಂಗ್ ಮಾಡ್ಕೊಂಡು ಹೋಗ್ತಿದ್ರು ನೋಡಿ ಇವರು. ಗಾಯ್ಸ್, ನಾವೀಗ ಹೊರಟಿದೀವಿ. ನಾನು ಜೀಪ್ ಮುಂದೆ ಕೂತ್ಕೊಂಡ್ಬಿಟ್ಟಿದ್ದೀನಿ, ಎಲ್ಲಾರು ಕ್ಯಾಪ್ಚರ್ ಮಾಡೋಣ ಚೆನ್ನಾಗಿ ಅಂತ.
Got a monster inside of me. You better watch out if your enemies are road ahead of full prophecy to be the greatest.
Hello guys, welcome to Nagendra YouTube channel. So ನಾವು ಇವತ್ತು ಏನು ಮಾಡ್ತಾ ಇದ್ದೀವಿ ಅಂತ ನಿಮಗೆ ತಲೆಗೆ ಬಂದಿರಬೇಕು.
Mobile ಬಿಡ್ತಾರೆ.
ಸೊ ನಾವು ಇವತ್ತೊಂದು ಅಡ್ವೆಂಚರ್ ಪ್ಲೇಸಿಗೆ ಕರ್ಕೊಂಡ್ ಬಂದಿದ್ದಾರೆ. ಸೊ ಸೋಮವಾರ ನಮ್ಮನ್ನ ಕರ್ಕೊಂಡ್ ಬಂದಿದ್ದಾರೆ. ಸೋಮವಾರ ನಾನು ನೆಕ್ಸ್ಟ್ ಇಂಟ್ರೊಡ್ಯೂಸ್ ಮಾಡ್ತೀನಿ.
Hi.
So ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ. ಸೊ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀವಿ. ಇವತ್ತು ಏನು ಮಾಡ್ತೀವಿ ಅನ್ನೋದು ಒಂದು ಸ್ಪೆಷಲ್ ಆಗಿರುತ್ತೆ. ಸೊ ಕೀಪ್ ವಾಚಿಂಗ್, ಎಂಡ್ವರೆಗೂ ನೋಡಿ. ಸೊ ನಮ್ಗೆ ಯಾರು ಕರ್ಕೊಂಡ್ಬಂದ್ರೆ ಅಂತ ತೋರಿಸ್ಬೇಕಲ್ಲ ನಿಮಗೆ. ಸೊ ನಮ್ಮನ್ನ ಕರ್ಕೊಂಬಂದಿರೋದು ಇವರೇ.
Hi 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 sir.
hi ಸೋಮು ಅವರೇ. So ಇವ್ರು ಇರೋದು ವಿರಾಜ್ಪೇಟು. ಹಾಗೆ ನಿಮ್ಮ ರೆಸಾರ್ಟ್ ನೇಮೇ ಬಿಡಿ.
ವಿರಾಜಪೇಟೆ.
ಸರ್, ನಮ್ಮ ರೆಸಾರ್ಟ್ ನೇಮು ಎವರ್ಗ್ರೀನ್ ಕೌಂಟಿ ಅಂತ, ವಿರಾಜ್ಪೇಟೆಯಲ್ಲಿ ಇರೋದು. ಇಲ್ಲೊಂದು ಲೀಫ್ ಕಾಣಿಸ್ತಿದೆಯಲ್ಲ,
ಹೆಣ್ಮಕ್ಳನ್ನೆಲ್ಲ ಲಾಸ್ಟ್ ಬಿಡ್ತಾರೆ.
ಸೊ ಈ ಲೀಫ್ ಇಲ್ಲಿ ಕೂರ್ಗಲ್ಲಿ ತುಂಬಾ ಸ್ಪೆಷಲ್ ಇದೆ, ಓಕೆನಾ?
ಓಕೆ,
ಇದು ಇದಕ್ಕೆ ವ್ಯಾಲ್ಯೂ ಇರೋದು ಬರೀ 18 ಡೇಸ್ ಅಷ್ಟೇ ಇದಕ್ಕೆ, ಓಕೆನಾ?
ಹೌದಾ?
18 ಇಯರ್ಸಾ?
ಸೊ ಇದು ಈಗ 18 ಡೇಸ್ ಅಷ್ಟೇನೆ.
18 ಡೇಸ್. ಆಕ್ಚುಲಿ ಇದು ನಮ್ ತೋಟದಲ್ಲೂ ಇದೆ ಇದು.
ಆಮೇಲೆ ಏನಾಗುತ್ತೆ?
ಮದ್ದು ತೊಪ್ಪು ಅಂತ ಹೇಳ್ತಾರೆ ಇದಕ್ಕೆ, ಮದ್ದು ಸೊಪ್ಪು ಅಂತ.
ಹಾಂ,
ಸೊ ಇಲ್ಲಿ ಕೂರ್ಗಿಲಿ ಮದ್ದು ತೊಪ್ಪು ಅಂತ ಹೇಳ್ತಾರೆ, ಸೊಪ್ಪು ಅನ್ನೋದಕ್ಕೆ ತೊಪ್ಪು ಅಂತ.
ಏನಕ್ಕೆ ಯೂಸ್ ಆಗುತ್ತೆ ಬ್ರೋ ಅದು?
ಇದು ಬಂದು 18 ಡೇಸ್ ಇರುತ್ತೆ. 18 ಡೇಸ್ ಅಂದ್ರೆ ಆಷಾಢ ನಮ್ ಕಡೆ ಇರುತ್ತಲ್ಲ, ಸೊ ಅದೇ ತರ ಇಲ್ಲಿ ಒಂದು ಆಗಸ್ಟ್
ಹಾಂ,
ಸೀಸನ್.
ಸೀಸನ್ ಇರುತ್ತೆ. ಸೊ ಆ ಸೀಸನ್ ಅಲ್ಲಿ ಇದು 18 ಡೇಸು ಒಂದೊಂದು ಡೇಸು ಒಂದೊಂದು ಹೆಲ್ತಿಗೆ ಒಂದು ಇದಾಗುತ್ತೆ, ಬೆನಿಫಿಟ್ಸ್ ಇರುತ್ತೆ.
ಓಕೆ, ಸೀಸನ್ ಹಾ ಹಾ ಹಾ.
ಸೊ ಔಷಧಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಅದು ಲಾಸ್ಟ್, ಹೌದು, ಮೆಡಿಸಿನ್ಗೆ ಇಲ್ಲಿ ತುಂಬಾ ಯೂಸ್ ಮಾಡ್ತಾರೆ.
ಅದರಿಂದ ಮೆಡಿಸಿನ್ಗಳು ತುಂಬ ಯೂಸ್ ಆಗುತ್ತೆ.
ಸೊ 18 ಡೇಸ್ ಆದ್ಮೇಲೆ ಏನಂದ್ರೆ ಲಾಸ್ಟ್ ಡೇ ದಿನ ಸೊ ಇದನ್ನ ಕಿತ್ಕೊಂಡು ಮತ್ತೆ ಹಲ್ವಾ ಮತ್ತೆ ಪಾಯಸ ಅದೆಲ್ಲ ಮಾಡ್ಕೊಂಡು ಕುಡಿತಾರೆ ಇಲ್ಲಿನವರು, ಆಯ್ತಾ?
ಓಕೆ ಓಕೆ, ಅಲ್ಲೊಂದು ಪೈಸೆ ಎಲ್ಲ ಮಾಡ್ತಾರಾ ಅದರಲ್ಲಿ?
ಹೌದು. ಸೊ ನಮ್ಮ ಬಾಡಿಲಿ ಏನೇ ಕಾಯಿಲೆ ಇದ್ರು ಮತ್ತೆ ಏನೇ ತೊಂದರೆ ಇದ್ರು ಇದು ಕ್ಯೂರ್ ಮಾಡುತ್ತೆ. ಅಷ್ಟು ಪವರ್ ಇರುತ್ತೆ 18 ಡೇಸ್.
ಓಕೆ ಓಕೆ,
ಟೀಚರ್ಸ್ ಅಷ್ಟೇನ್ ಇರಲ್ಲ, ಇಲ್ಲಿ ಕಾಣಿಸಲ್ಲ,
ಅಲ್ಲಲ್ಲ, ಅಷ್ಟಲ್ಲ, ಒಂಚೂರು ಇಲ್ಲ ತಾನೆ?
ಏನಿಲ್ಲ, ಓಕೆನಾ?
ಯಪ್ಪ, ನಂಗೆ ಯಾಕೋ ಮೈ ಆಗ್ತದಪ್ಪ.
ಸೊ ಈ ರೋಡ್ ಕಾಣಿಸ್ತಿದೆಯಲ್ಲ,
ಭಯ ಆಗ್ತಿದ್ಯಾ?
ಹಾ
ಇದು ಯಾವ್ದು ಕ್ರಿಯೇಟ್ ಮಾಡಿರ್ಬೋದು?
ಆನೆ.
ಹಾ.
ಓಕೆ, ಸೊ ಆನೆ, ಸೊ ಆನೆ ಅಂತ ಅನ್ಕೋಬಹುದು, ಆನೆನೆ. ಬಟ್ ಆನೆಗೆ ಏನ್ ಫುಡ್ ಇಷ್ಟ?
ನಿಮಗೆ ಗೊತ್ತಿಲ್ಲ ಬೇರೆ.
ಅಲ್ಲ, ಆನೆನೆ ಮಾಡಿರೋದು ಇವ್ರು ಹೇಳೋದು.
ಏ, ಅವ್ರು ನಿನ್ನ ಕ್ವೆಶನ್
ಏ, ಅವರು ಫಸ್ಟ್ ನಮ್ಮನ್ನು ಕೇಳ್ತಾರೆ ಕಣಲ್ಲೇ, ಆಮೇಲೆ ಅವರು ಕ್ಲಾರಿಫೈ ಕೊಡ್ತಾರೆ.
ಓಕೆ ಓಕೆ, ರೈಟ್ ಆನ್ಸರ್ ಮಾಡಿದವ್ ನಾನು. ಸೊ ಇದು ನನ್ನ ಮನೆಗೆ ತಗೊಂಡು ಹೋಗ್ತೀನಿ.
ಹೌದು, ಓಕೆನಾ? ಸೊ ಆನೆಗೆ ಏನ್ ಫುಡ್ ಇಷ್ಟ ಇರುತ್ತೆ ಸರ್ ನಾರ್ಮಲ್ ಆಗಿ?
ಸೊ ಕಬ್ಬು ಕಬ್ಬು.
ಆನೆ ಕಬ್ಬು,
ಕಬ್ಬು.
ಕಬ್ಬು.
ಹಾ, ಮಂಡ್ಯದಲ್ಲಿ ಸಿಗತ್ತೆ.
ಇಲ್ಲಿ ಕಬ್ಬಿರಲ್ಲ, ಮಂಡ್ಯದಲ್ಲಿ ಸಿಗುತ್ತೆ ಕಬ್ಬು.
ಇಲ್ಲಿ ಕಾಫಿ ಸಿಗುತ್ತೆ,
ಇಲ್ಲಿ ಕಾಫಿ ಮತ್ತೆ
ಓಕೆ. ಹ್ಮ್.
ಅದೇ ದಿನತಾ?
ಬನಾನಾ ಶುಗರ್ ಕಂಟೆಂಟ್ ಇರೋದು, ಶುಗರ್ ಕಂಟೆಂಟ್ ಇರೋದು ಜಾಕ್ ಫ್ರೂಟ್.
ಓಕೆ.
ಜಾಕ್ ಫ್ರೂಟ್ ಅಂದ್ರೆ ತುಂಬಾ ಇಷ್ಟ ಆನೆಗೆ.
ಓಕೆ, ನಾನು ಹಲಸಿನ ಅಂತ ಹೇಳಕ್ ಬಂದೆ,
ಹಾ.
ಓಕೆ, ಆನ್ಸರ್ ಮಾಡ್ಬೋದು ಸರ್ ಯಾರೇ ಆದ್ರೂ ಅಷ್ಟೇ, ಗೊತ್ತಿರೋದು ಹೇಳಿ, ನಾವು
ಹ್ಮ್ ಹ್ಮ್.
ತುಳಿದು ಬಿಡ್ತಾರೆ ಬ್ರೋ ಇವರೆಲ್ಲ, ಸರಿ ಇಲ್ಲ.
ಗೊತ್ತಿರೋದು. ಓಕೆ, ಸೊ ಇಲ್ಲಿ ನೋಡಿ, ಇಲ್ಲಿ ಜಾಕ್ ಫ್ರೂಟ್ ಮರ ಇದೆ ನೋಡಿ.
ಓಕೆ.
ಹಲಸಿನ ಇದೆಯಾ?
ಹಾ, ಇಲ್ಲ, ಹಲಸಿನ ಸೀಸನ್ ಈಗ ಸ್ಟಾಪ್ ಆಗಿದೆ. ಸೀಸನ್ ಇಲ್ಲಿ ಇದ್ದಾಗ ಇಲ್ಲೆಲ್ಲ, ಹೌದು.
ಆ ಸಮ್ಮರ್ ಅಲ್ಲಲ್ವಾ ಹಲಸಿನ ಸೀಸನ್? ಓಕೆ.
ಸೊ ಸೀಸನ್ ಅಲ್ಲಿ ಇರುವಾಗ ಎಲ್ಲ ಬರ್ತಾ ಇರುತ್ತೆ ಇಲ್ಲ ಆನೆಗಳೆಲ್ಲ ಇಲ್ಲಿ ಬಂದು ಜಾಕ್ ಫ್ರೂಟ್.
ಹ್ಮ್. ಏನದು?
ಓ
ವಾವ್
ನಾರ್ಮಲ್
ಆನ್ ಮಾಡಿದ್ರಾ?
ಸೀರಿಯಸ್ಲಿ?
ತಗೊಂಡಿದ್ದೀನಿ.
ವಾವ್.
ವಾವ್.
ಸೊ ಈ ಬೆಟ್ಟ ಕಾಣಿಸ್ತಿದೆಯಲ್ಲ, ಈ ಬೆಟ್ಟ ಇದು ಒಂದು.
ಹಾ,
ಸೊ ಇದು ಬ್ರಹ್ಮಗಿರಿ ಬೆಟ್ಟ ಇದು ಸರ್.
ಬ್ರಹ್ಮಗಿರಿ ಕೇಳಿದೀವಿ.
ಬ್ರಹ್ಮಗಿರಿ ಕೇಳಿದ್ರಲ್ಲ. ಸೊ ಇದು ಆಲ್ಮೋಸ್ಟ್ ಇಲ್ಲಿ ಕಡೆ ತಲಕಾವೇರಿ ಅಂತ ಕನೆಕ್ಟ್ ಆಗುತ್ತೆ, ಅದು ನಾಗರಹೊಳೆ ಫಾರೆಸ್ಟ್.
ಹಾ,
ಸೊ ಇದನ್ನ ಕ್ರಾಸ್ ಮಾಡಿದ್ರೆ ಕೇರಳ ಬಾರ್ಡರ್.
ಓಕೆ.
ಕ್ರಾಸ್ ಮಾಡಿದ್ರೆ ಕೇರಳ ಬಾರ್ಡ್ರು.
ಕೇರಳ ಬಾರ್ಡರ್ ಇಲ್ಲಿ ಕೇರಳ ಇಲ್ಲಿಂದ ಒಂದು 20-25 ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಈ ಬೆಟ್ಟ ಬಾರ್ಡರ್ ಇದೆ ಆಕ್ಚುಲಿ
ಸೊ ಇಲ್ಲಿರೋ ಬೆಟ್ಟ ಬಾರ್ಡರ್ ಅಂತೆ, ಇದನ್ನ ಕ್ರಾಸ್ ಮಾಡಿದ್ರೆ
ಕಾಣಿಸಲ್ಲ ಆಕ್ಚುಲಿ.
ಕೇರಳ.
ನಾನ್ ದೇವ್ರನ್ನ ಕೇಳ್ಕೊತೀನಿ ಆಯ್ತಾ, ಈಗ ಒಂದ್ಸಲ ಲೈಟ್ ಆನ್ ಮಾಡ್ಲಿ ಅಂತ.
ಕೇರಳ ಸಿಗುತ್ತೆ. ಏನಂತ, ಏನ್ ಲೈಟ ನೋಡ್ಬೇಕು ಅಂತ ಪ್ರೇ ಮಾಡಿ ನೋಡೋಣ.
ದೇವ್ರೆ ಪ್ಲೀಸ್, ದೇವ್ರೆ ಲೈಟ್ ಆನ್ ಆಗ್ಲಿ ಅಂತ.
ಆನ್ ಆಯ್ತು ನೋಡಿ ಈಗ.
ಆನ್ ಆಯ್ತು, ಆನ್ ಆಯ್ತು.
ಅನಾಯ್ತಲ್ಲ,
ಓಕೆ, ಯಾವುದೇ ಅನಿಮಲ್ಸ್ ಬಂದ್ರು ಈ ಸೈಡ್ ಇಂದ ಬರ್ತವೆ ಜಾಸ್ತಿ.
ಹೌದಾ?
ಹಾ, ಸೊ ಸ್ಟಾರ್ ಇದ್ರೆ ಏನ್ ಸರ್?
ಯಾವ್ದು ಬರೋ ಚಾನ್ಸಸ್ ಇದೆ?
ಆನೆ
ಆನೆ ಆನೆ ಆನೆ ಆನೆ ಜಾಸ್ತಿ.
ಯಾವ ಅನಿಮಲ್ ಬರೋ ಚಾನ್ಸಸ್ ಇದೆ? ಆನೆ ಒಂದೇ, ಆನೆ ಒಂದೇನಾ?
ಆನೆ ಅಷ್ಟೇ, ಇನ್ನೇನಿಲ್ಲ.
ಸ್ಟಾರ್ ಗೇಜಿಂಗ್ ಮಾಡಿಸ್ಬೋದು, ಸ್ಟಾರೇ ಕಾಣಿಸ್ತಿಲ್ಲ.
ನೆಕ್ಸ್ಟ್ ಲೆವೆಲ್ ಮಳೆ.
ಯಾವ ಥರ ಮಳೆ ಬರ್ತಾ ಇದೆ, ಹೆಂಗಿದೆ ಎಕ್ಸ್ಪೀರಿಯನ್ಸ್?
ತುಂಬಾ ಚೆನ್ನಾಗಿದೆ ಆಕ್ಚುಲಿ, ತುಂಬಾ ಚೆನ್ನಾಗಿದೆ.
ಆಕ್ಚುಲಿ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ
ಆಕ್ಚುಲಿ ಏನಿದೆ, ಆಕ್ಚುಲಿ ತುಂಬಾ ಚೆನ್ನಾಗಿದೆ.
ಆಕ್ಚುಲಿ. ಸೊ ಮಳೆ ನೋಡಿ ಯಾವ ತರ ಬರ್ತಾ ಇದೆ ಅಂತ, ಕಣ್ಣು ಕಾಣ್ತಲ್ಲ, ಏನು ಕಾಣ್ತಲ್ಲ.
ಸರಿ, ನೀರ್
ಏ ಹುಷಾ ಹುಷಾ ಬೀಳ್ತೀರಾ.
ಎಲ್ಲೆಲ್ಲಿಂದ ನೀರ್ ಸುರಿತಾ ಇದೆ.
ಬಿದೋಗ್ಬಿಟ್ಟಿವಿ, ಹುಷಾರು ಹುಷಾರು ಹುಷಾರು.
ಸೊ ಹಾ,
ಬಟ್ ಏನ್ ಗೊತ್ತಾ, ಮಳೇಲಿ ಇಲ್ಲಿ ವೈಬ್ ನಾವ್ ಎಂಜಾಯ್ ಮಾಡೋದಿದೆಯಲ್ಲ, ನೆಕ್ಸ್ಟ್ ಲೆವೆಲ್.
ತುಂಬಾ ಸಖತ್ತಾಗಿದೆ. ನಮ್ಮ ಅದೃಷ್ಟಕ್ಕೆ ಇವತ್ತು ಮಳೆ ಬಂತು.
ಅಡ್ವೆಂಚರ್ ಅಡ್ವೆಂಚರ್ ಏನಂತಾರ? ಏನ್ ಬ್ರೋ, ಏನ್ ವಾಕ್ ಬ್ರೋ ಇದು? ಮೂನ್ ವಾಕಾ? ಹಾ, ಪ್ಲಾಂಟೇಶನ್ ವಾಕ್. ಹಾಯ್ ಗಾಯ್ಸ್, ಈಗ ಜಸ್ಟ್ ನಾವು ಮೂನ್ ವಾಕ್ ಮುಗಿಸ್ಕೊಂಡ್ ಬಂದಿದ್ದೀವಿ.
ಮೂನ್ ವಾಕಲ್ಲಿ
ನೋ, ನಾವ್ ಕ್ಯಾಟ್ ವಾಕ್ ಮುಗಿಸ್ಕೊಂಡ್ ಬಂದಿದೀವಿ.
ಮೂನ್ ವಾಕ್ ಅಲ್ಲ ಬ್ರೋ, ಪ್ಲಾಂಟೇಶನ್ ಮುಖ ಪ್ಲಾಂಟೇಶನ್ ವಾಕ್ ಮುಗಿಸ್ಕೊಂಡ್ ಬಂದಿದ್ದೀವಿ.
ಏ ಇವ್ರು ಮುಗಿಸಿರೋದು ಯಾವ ವಾಕು ಅಲ್ಲ, ನಾನೇ ಹೇಳ್ತೀನಿ ನೋಡಿ, ರೈನ್ ವಾಕು. ರೈನ್ ಮಧ್ಯದಲ್ಲಿ ವಾಕ್ ಮಾಡ್ಕೊಂಡ್ರು ರೈನ್ ವಾಕು.
ಏ ವ್ಯೂವರ್ಸ್ಗೆ ರೈಟ್ ಆನ್ಸರ್ ಕೊಡ್ಬೇಕು. I mean ಇಲ್ಲಿ ಮಾತಾಡ್ತಿದ್ದೀನಿ, ಮಧ್ಯೆ ಬಂದ್ಬಿಟ್ಟು ಅಲ್ಲಾಡ್ತಾನೆ ಇಲ್ಲಿ.
ಹಾ ಹೇಳು.
ನೋಡಿ, ಪ್ಲಾಂಟೇಶನ್ ವಾಕ್ ಮುಗಿಸ್ಕೊಂಡ್ ಬಂದಿದ್ದೀವಿ. ನೈಟಲ್ಲಿ ಮಳೆಯಲ್ಲಿ ಸಗದಾಗಿತ್ತು.
ಹಾ
ಸೊ ಬನ್ನಿ, ನೀವು ಸಹ ಎಕ್ಸ್ಪೀರಿಯನ್ಸ್ ಮಾಡಿ.
Stiff body stiff.
ಲೇ ತೀಡ್ಬೇಡಗಳ.
ಸಿಕ್ಕು ಚಾನ್ಸ್ ತಿಡ್ಕತವನೆ ಬ್ರೋ, ಸಿಕ್ಕು ಚಾನ್ಸು.
ಅಲ್ಲಿ ನೋಡಲ್ಲಿ ಯಾರೋ ಮೇಲಕ್ಕೆ ಎಸೆದ್ರು.
ಈಗ ಲೆಫ್ಟ್ I, left I.
Left I ಮುಚ್ಚು.
ಅಲ್ಲಿ ಆರ್ಸಿದ್ರು ಬೇಕೆ.
ಎಲ್ಲಿ
ಆಮೇಲೆ ಅವ್ರು ಹೊಡೆದ್ ಗಿಡ್ಕೆ.
ಏ ಅವ್ರು ಹೊಡ್ಯಾಕ್ ಬಿಡೋ ಗಾಬರಿ ಮಾಡಿಸ್ತಿರಲ್ಲ ಲವ್.
ಹಂಗೆ ಹಂಗೆ ನಿಲ್ಸ್ಬಿಡು.
ಇನ್ಸ್ಟ್ರಕ್ಷನ್ ಕೊಡ, ಇನ್ಸ್ಟ್ರಕ್ಷನ್ ಕೊಡ.
ಡಿಸ್ಟರ್ಬ್ ಆಗ್ತಿದೆ, ಡಿಸ್ಟರ್ಬ್ ಆಗ್ತಿದೆ.
ಬ್ರೀತ್ ಇನ್, ಗಟ್ಟಿ ಗಟ್ಟಿಯಾಗಿರ್ಬೇಕು ಮನಸ್ಸು.
Clear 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 clear.
lock Aim.
ಕಿರ್ಚಿದ್ಕೆಲ್ಲ waste ಆಗೋಯ್ತಲ್ಲ.
ಹೊಡೆದಿಡ್ಬಿಟ್ಟು.
ಓ ಏಟಾಗುತ್ತಾ?
ಬಂದಿಲ್ಲ.
ಆ ಸ್ಟೇಟ್ ಬೀಳಲ್ಲ.
ಸೆನ್ಸಿಟಿವ್ ಪಾಯಿಂಟ್ ಹತ್ರ
ಈಗ ನೋಡಿ, ಈಗ ಮೂರು ಬಲೂನ್ ಹೊಡಿತೀವಿ ಕರೆಕ್ಟ್.
ಲೋ, ಅಪ್ಪಿ ತಪ್ಪಿ ಈ ಕಡೆ ಆ ಕಡೆ ತಿರುಗಿಸ್ಬಿಟ್ಯಾ ಕಣಪ್ಪ.
ಯಾವ್ದು ಹೊಡಿದೆ ಬ್ರೋ? ಫಸ್ಟ್ ಮೇಲ್ಗಡೆ ಹೊಡೆದಿಲ್ಲ.
ಈ ಲಾಕ್ ಮುಂದೆ ಮಾಡಿ ಸರ್, ಅದು ಹೇಳ್ಬಿಟ್ಟು ಹೊಡೀರಿ ಯಾವ್ದು ಅಂತ.
<laughs> ಸ್ವಲ್ಪ ಹಿಂದೆ ಪುಷ್ ಮಾಡುತ್ತೆ, ಟಿಸ್. ಕಾಣಿಸಲ್ಲ.
ಸುಮ್ಮನೆ
ಈಗ ನಮ್ಮ ಕುಮಾರ ಜಿಪ್ಲೈನ್ ಮಾಡ್ತಿದ್ದಾನೆ. ಕುಮಾರ, ಫಸ್ಟ್ ಟೈಮ್ ಆಡಿದ್ಯಾ?
ಯಾ ಕ್ಯೂ ಮ್ಯಾಂಗೋ ನಾವು ಹೋಗಿದ್ವಲ್ಲ ಬ್ರೋ.
ಓ ಅಲ್ಲ, ಇದೆಲ್ಲ ಇವನು ಏನು ಲೆಕ್ಕನೇ ಇಲ್ಲ.
ಬೆಲ್ಟ್ ಕರೆಕ್ಟಾಗಿದೆಯಾ ಬೆಲ್ಟು?
ಕ್ಲೀನ್ ಹತ್ಕೊ ಬನ್ನಿ, ಬಿದ್ದೋಗ್ಬಿಡ್ತೀರಾ.
ಆಮೇಲೆ ನೆಕ್ಸ್ಟ್ ಮಿನಿಟ್ ಎಲ್ಲ ಸ್ಟೇಟಸ್ ಅಲ್ಲಿ ಮಿಂಚ್ತಾ ಇರ್ತೀರಾ, ಮರಳಿ ಬಾರದೂರಿಗೆ ನಿನ್ನ ಪಯಣ. ಇನ್ನೊಂದು
ಇಳಿತ ಚಕ್ರ ಕಳ್ಕೊಳ್ಳೋದ ಕೆಳಗಡೆಗೆ.
ಇರಿ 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 ಇರಿ, ಇಟ್ಕೊಳ್ಳಿ.
ಯಾರಿದ ಒಂದ್ಸರಿನೋ
ಸೈಕಲ್ ಹೋಗಿಲ್ಲ, ಬಟ್ ರೋಪ್ ಹೋಗಿದ್ದೀನಿ.
ಸೈಕಲ್ ಆಗಿಲ್ಲ, ರೂಪ್ ಹೋಗಿದ್ದೀನಿ.
ಹೊಡಿತೆ ಹೊಡ್ಕೊಂತದೆ.
ಹ್ಯಾಂಡ್ಲ್ ಆ ಕಡೆ ಕಡೆ ತಿರ್ಗಿಸ್ಬೇಡಿ.
ನನ್ನ ಕಾಲ ಕಿತ್ತೋಗ್ಬಿಡ್ತು.
ಅಲ್ಲ, ಎಲ್ಲೂ ಹಿಂಗೆ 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 ಹೋಗಡತ್ತಾನೆ.
ಆ ಥರ ಇದೆ.
ವಾ
ಕಂಟಿನ್ಯೂಸ್ ಪೆಡಲ್ ಮಾಡ್ಬೇಕು.
ಸೈಕಲ್ ಹೊಡೆಯಕ್ಕೆ ಬರಲ್ವಾ? ಮಗ ತೋರಿಸ್ಬಿಟ್ಟು ಹೋಗಿ.
ಕಂಟಿನ್ಯೂಸ್ ಪೆಡಲ್ ಮಾಡಿ ಕೈ ಬಿಡ್ಕೊಂಡು ಹೋಗಿ.
ಸೊ ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಸೈಕ್ಲಿಂಗ್ ಮತ್ತೆ ರೋಪ್ ಲೈನಾ, ರೋಪ್ ಲೈನ್ ಆಗಿ ಬಂದಿದ್ದೀವಿ. ನೋಡಿ ಇಲ್ಲಿ ಕಿರ್ಚ್ಕ ಕಿರ್ಚ್ಕ ನಿಂತಿರು, ಹೆಂಗ್ ಹೊಡ್ಕೊಂಡು ಹೋಗ್ತಾರೆ ಸೈಕಲ್ನ. ಬರೀ ಹಿಂಗನ್ನು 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 ಹಿಂಗನ್ನು.
ಮುಂದೆ ಹೋಗಿ, ಮುಂದೆ ಹೋಗಿ. ಕಾಲು ಮೇಲೆ ಎತ್ಕೊಂಡು ಹೋಗಿ, ಕೈ ಬಿಡ್ಕೊಂಡು ಹೋಗಿ.
ಆ ಸಗರ ಏನ್ ಕಾಣ್ತಿದ್ದ?
ಹೋಗ್ಲಾ ಬ್ರೋ, ಹೋಗ್ಲಾ?
Okay, 3, 2, 1.
ಹುಷಾರ್ಗಳ, ಬೀಜ ಹೊಟ್ಟಾಯ್ತವೆ. ಈಗ ರೋಪ್ ಲೈನ್ ಎಲ್ಲ ಮುಗಿಸ್ಕೊಂಡು ವಾಟರ್ ಆಕ್ಟಿವಿಟಿ ಮಾಡೋ ಹೋಗ್ತಾ ಇದೀವಿ. ಸೊ ಇಲ್ಲಿ ಜಾಕೆಟ್ ಹಾಕೊಂತಿದ್ದಾರೆ ಇವರೆಲ್ಲ, ರೆಡಿ ಆಗಿದ್ದಾರೆ. ನಮ್ಮ ಕುಮಾರಣ್ಣ ಎಲ್ಲೋದ? ಕುಮಾರ್ ಹಾಕೊಳ,
ಏನು ಏನ ನಾನು ಡ್ರೈವಿಂಗು ಇವ್ರನ್ನೆಲ್ಲ ಸೇಫ್ ಆಗಿ ಕರ್ಕೊಂಡು ಹೋಗಿ ಸೇರ್ಸ್ಬೇಕಲ್ಲ.
ನೀನ್ ಡ್ರೈವಿಂಗಾ? ಹಂಗಾರೆ ನಾವು ಗಾಡಿನ ಎತ್ತಲ್ಲ, ಹಂಗಾದ್ರೆ ಗಾಡಿ ಎತ್ತಲ್ಲ.
ಹಾ ಗಾಡಿ ಅಲ್ಲ, ಒನ್ ಅವರ್ ಹಾಸನ ಜೊತೆಲಿ ಬಂದ್ಬಿಟ್ಟು ನನ್ನ ಜೊತೆ ಈ ಗಾಡಿ ಏನ್ ಡೌಗಳು ಬಾ ಬಾ ಬಾ.
ಇನ್ನ ಮಗನ್ ಕರೆಕ್ಟಾಗಿ ಬೈಕೆ ಓಡ್ಸಕ್ ಬರಲ್ಲ, ಹಂಗೆ ಕಾರ್ ಓಡಿಸ್ತಾನಂತೆ.
ಏ ಬಾರೋ, ನಾನು ನೋಡ್ತೀನಿ, ಹೋಗೋಣ.
ನೀವು ಓಡಿಸ್ತೀರಾ?
ಹಾ,
ಸೊ ಈಗ ವಾಟರ್ ಪ್ಲೇಸ್, ವಾಟರ್ ಗೇಮ್ಸ್ ಹೆಂಗಿರುತ್ತೆ ನೋಡ ಬನ್ನಿ.
ಏ ನೆಕ್ಸ್ಟ್ ಲೆವೆಲ್, ಮಸ್ತು ಮಸ್ತು ಮಸ್ತು.
ಏನು ಎಲ್ಲಿ ಹೋಗ್ತಿದ್ದೀರಾ ಮೇಡಮ್?
ಇವಾಗ ವಾಟರ್ ಆಕ್ಟಿವಿಟಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾವು ಎಲ್ಲರೂ ರೆಡಿಯಾಗಿ ನಿಂತಿದ್ದೀವಿ.
ಹಾಂ, ರೆಡಿಯಾಗಿ ನಿಂತಿದ್ದೀವಿ. ಇದೇನೇ ಕೊಟ್ಟಿದ್ದಾರೆ?
ಇದು ನೀರ್ನ
ಇದು ಹಪ್ಪಳ ಬೇಯಿಸಕ್ಕೆ, ಇದು ಈರುಳ್ಳಿ ಬೇಯಿಸಕ್ಕೆ.
ಏ ಇಲ್ಲ, ಇದು ದೋಸೆ ಹಾಕಕ್ಕೆ, ಇದು ಮೊಚ್ಚ ಹಾಕಕ್ಕೆ.
ಹಾಂ, ಸಬಾಷ್. ಸರ್ ನೀನೇ ಹೇಳ.
ನೀನ್ ಹೇಳೋ, ನೀನ್ ಹೇಳೋ.
ಅವ್ನು ಯೋಚನೆ ಮಾಡ್ತಾವ್ರು ಏನಲ್ಲಿ
ಏನ್ ಹೇಳ್ಬೇಕಂತ ಗೊತ್ತಾಗಿಲ್ಲ. ಅಲ್ಲ, ಏನ್ ಯೋಚನೆ ಮಾಡ್ಬಿಟ್ಟೆ, ಏನೋ ಬೊಂಬ.
ಜೀಪ್ ಆಗಿಲ್ಲ, ಕೊನೆಗೆ ಈ ಜೀಪ್ ಅಂತೂ ಈ ಜೀಪಲ್ಲಿ ಹೋಗ್ತಾ ಇದೀವಿ ಈಗ. ಇಟ್ಕೊಳ್ಳ ಸಗರ.
ನಾನು ಎಷ್ಟು ನನ್ ತುದಿ
ಸೊ ಗಾಯ್ಸ್, ನಾವೀಗ ಹೊರಟಿದ್ದೀವಿ. ನಾನು ಜೀಪ್ ಮುಂದೆ ಕೂತ್ಕೊಂಡ್ಬಿಟ್ಟಿದ್ದೀನಿ, ಎಲ್ಲರೂ ಕ್ಯಾಪ್ಚರ್ ಮಾಡೋಣ ಚೆನ್ನಾಗಿ ಅಂತ.
ಇಲ್ಲಿ ತಿರ್ಗ್ಸಂಗೆ.
ನಿಧಾನ ಹೋಗಿ.
ಕುತ್ಕೊಳ್ಳಲ್ಲ, ಇಲ್ವಲ್ಲ ಹೋಗತ್ತಲ್ಲ.
ಇಲ್ಲ, ನಿಧಾನಕ್ಕೆ ಹೋಗಿ, ಮೂವ್ ಆಗೋಣ ಹಿಂದೆ.
ಮೂವ್ ಮಾಡಿ.
ವೈಡ್ ಹಾಕೊಡೋ.
ವೈಡ್ ಹಾಕಿದೀನಿ, ಎಲ್ಲ ಕಾಣ್ತಾ ಇದ್ದೀರಾ? ಏನಾಯ್ತು?
ಜೀಪ್ದು ಬ್ರೇಕ್ ಜಾಮ್ ಆಗ್ಬಿಟ್ಟಿದೆ, ಅದಕ್ಕೆ ಇವಾಗ ನಾವು ನಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದೀವಿ.
ನಡ್ಕೊಂಡೇ ಹೋಗ್ಬೇಕು ಬ್ರೋ.
ಹಾ,
ಎರಡು ಕಾರ್ ಎರಡು ಜೀಪ್ ಬಂದಿತ್ತು. ಎರಡು ಜೀಪಲ್ಲಿ ಒಂದು ಜೀಪ್ ಹತ್ತಾಗಿಲ್ಲ, ಇನ್ನೊಂದು ಜೀಪ್ ಹತ್ಕೊಂಡು ಒಂದು ಆಯಿಲ್ ಲೀಕ್ ಆಗಿತ್ತು, ಇನ್ನೊಂದು ಬ್ರೇಕ್ ಜಾಮ್ ಆಗಿದೆ. ಸೊ ನಾವು ವಾಕಿಂಗ್ ಎಲ್ಲ ಹೋಗ್ತೀವಿ ಬನ್ನಿ.
ಆಕ್ಚುಲಿ ಮಸ್ತಾಗಿದೆ. ನಾಗಾದ್ರೆ ಸ್ವಲ್ಪ ಗ್ಯಾಪ್ ಅಲ್ಲಿ ಹೋಗ್ಬಿಡುವ. ಏನದು ಕೈಯಲ್ಲಿ? ಇದು ನಂದು.
ಬ್ರೇಕ್ ಅಲ್ಲೇ ಹೋಯ್ತು. ಇಲ್ಲ, ಈಗ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು.
ಒಬ್ಳನ್ನೇ ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ.
100 ಮೈಲಿ ಬಿಟ್ಬಿಟ್ಟು ಬಂದ್ಬಿಟ್ಟಿದೀವಿ.
ಹೆಣ್ಮಕ್ಳು ಮೇಲೆ ಕೇರಿಂಗೇ ಇಲ್ಲ,
ಅಲ್ಲಲ್ಲ, 100 ಮೈಲಿ ಬಿಟ್ಬಿಟ್ಟು ಬಂದ್ಬಿಟ್ಟಿದೀವಿ.
ಸ್ವಲ್ಪನೂ ಕೇರ್ ಇಲ್ಲ. ಹೆಣ್ಮಕ್ಳು ಅಂದ್ರೆ ಎಷ್ಟು ಅಸಡ್ಡೆ ಮಾಡ್ತಾರೆ
ಎಲ್ಲಿ ಎಲ್ಲಿ
ಹೆಣ್ಮಕ್ಳಲ್ಲಿ ಹೆಣ್ಮಕ್ಳಲ್ಲಿ ಓ, ನೀವ್ ಹೆಣ್ಮಕ್ಳಲ್ಲಿ?
ಇಲ್ಲಿ ಹೆಣ್ಮಕ್ಳು ಅಂತ ಯಾರನ್ನ ಸೌಂಡ್? ನೀವೇನ್ ಹೆಣ್ಮಕ್ಳು?
ಓ, ನೀವೇನಾ?
ನೋಡಿ, ಹೆಂಗೆಲ್ಲ ಅಜೀಬ್ ಮಾಡ್ತಾರೆ ನನ್ನ.
ಅವರು ಅಜೀಬ್ ಮಾಡ್ತಾರೆ.
ಅಕ್ಕ ತಂಗಿ ಅನ್ನೋ ಸೆಂಟಿಮೆಂಟೇ ಇಲ್ಲ.
ಗಂಡು ಹುಲಿ ಭಯ್ಯ, ಗಂಡು ಹುಲಿ, ಗಂಡು ಹುಲಿ.
ಎಳ್ಳುಲಿ
ಸ್ವತಂತ್ರ ಬರಕ್ ಮುಂಚೆ ಹುಟ್ಟಿದವ್ರು ನೀವು. ನೀವು ಯಾವ ಅಕ್ಕ ತಂಗಿ? ನಮ್ಗೆಲ್ಲ ಹಿರೀಕರು.
ಅದೇ ಕರೆಕ್ಟು, ನಮ್ಗೆಲ್ಲ ಹಿರೀಕರು.
ಹಿರೀಕ್ರು
ಏನ್ ಇವ್ರೇನು ಬಾಳ
ಹಿರೀಕ್ರು
ಯಂಗ್ಸ್ಟರ್ಸು.
ಹಿರೀಕ್ರು ಹಿರೀಕ್ರು ಇವರು.
I am just 20.
ಅಬ್ಬಾ ದೇವ್ರೇ,
ಅದೇ ಕ್ರಿಸ್ತಪೂರ್ವದಲ್ಲಿ.
2000 ಇಸ್ವಿಗಿಂತ ಇಂಚೆ 20 ವರ್ಷ ಆಗಿತ್ತು. ಕರೆಕ್ಟ ಹೇಳು, 41 ವರ್ಷ ಆಗಿಲ್ವ ನಿಂಗೆ?
ಏನ್ ಮಾಡ್? ಹ್ಞೂ, 41 ವರ್ಷ ಆಗಿದೆ.
ನಾಗುಭಯ್ಯ, 41 ವರ್ಷ ಆಗಿಲ್ವ ಇವ್ರಿಗೆ?
ಏ 41
ನೋ, ನಮ್ಮ ಯಜಮಾನ್ರೆಲ್ಲೋ, ನನ್ನ ಹಸ್ಬೆಂಡ್ ಎಲ್ಲೋ?
ಕ್ಲೋಸ್ ಅಪ್.
57
ಹಾ, ಬರ್ತಾ ಇದಾರೆ, ಬರ್ತಾ ಇದ್ದಾರೆ.
ಅವ್ರ ಹಸ್ಬೆಂಡ್ ಕಾಣೆ ಆಗಿದ್ದಾರೆ.
ಖಾಲಿ ಆಗ್ಬಿಟ್ಟಿದ್ದಾರೆ.
ಇವತ್ತೊಂದು ಇವ್ರದ್ದು ರಿವ್ಯೂಲ್ ಮಾಡ್ತೀನಿ ಕಣ್ರಿ. ಇವ್ರು ಮ್ಯಾರಿಡು
ಏ ಅದು ಗೊತ್ತಿಲ್ಲ ಎಲ್ರಿಗೂ.
ಅದೆಲ್ಲರಿಗೂ ಗೊತ್ತು ಬಾ.
ಗೊತ್ತಿರೋದಾ? ನಾನೇ ದೊಡ್ಡ ಚೆಂಗುಲಿ.
ಫೀಲ್ ಮಾಡ್ತೀನಿ ಕಣ್ರಿ ಮ್ಯಾರಿಡು.
ಮೊಬೈಲ್ ಹಿಡ್ಕೊಂಡಿರೋ ನೋಡು ಕ್ರಾಸ್ ಆಗಿ. ಲೋ, ನನ್ನ ಫೋನ್ ಹುಷಾರಿಕೊಂಡ್ರು ಸಾವಿರ ಸಲ ಹೇಳ್ತಾ ಇದ್ದೀನಿ.
ಏ ಹೋದ್ರು ಐತೆ ಬಾ.
ನಾ 6.
ಗೈಸ್, ಕಾಯಕಿಂಗ್ ಮಾಡಕ್ ಹೋಗಿ ಕೆಳಗಡೆ ಬಿದ್ದು ಸ್ವಿಮ್ಮಿಂಗ್ ಮಾಡ್ಕೊಂಡು ಹೋಗ್ತಿದ್ರು ನೋಡಿ ಇವರು.
ಓಹೋ, ಜಿಗಿ ಜಿಗಿ.
ಬ್ರೋ ಏನ್ ಬ್ರೋ ಯಾವೆಲ್ಲ ಕೂತ್ಕೊಂಡ್ರೆ ನೀವು ಮಲ್ಕೊಂಡು ಸ್ವಿಮ್ಮಿಂಗ್ ಮಾಡ್ತೀರಲ್ಲ. ಏ ಹುಷಾರು ಲೇ ಹಳ ಐತೆ ಹಾಕ್ಬೇಕು.
ಏಯ್ ಕುಮ್ಮಿ ಹಳ ಐತೆ. ಬ್ರೋ ಬ್ರೋ ಬಿಡ್ಸಿ ಬ್ರೋ, ಬಿಡ್ಸಿ
ಬೀಳ್ಸಿ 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 ಬೀಳ್ಸಿ, ನಾವು ಕಾಪಾಡ್ತೀವಿ.
ನನ್ ಕೈಲಾಗಲ್ಲ.
ನೋಡಿ ಹಿಂಗೆ ಹೇಳೋದು, ಆಟ ಆಡೋ ಮಕ್ಳ ಕೈಲಿ ದೋಣಿನ್ ಕೊಟ್ರೆ ಹಿಂಗೆ ಆಗೋದು.
ಈ ಕಡೆ ಈ ಕಡೆ ಈ ಕಡೆ ಬನ್ನಿ, ಅಲ್ಲೆಲ್ಲ
ಟೆನ್ಷನ್ ಆಗ್ಬೇಡ.
ಟೆನ್ಷನ್ ಎಲ್ಲ ಈಜು ಹೊಡ್ಬಿಟ್ರೆ.
ಅಲ್ಲೊಂದ್ ಮಂಕಿ ಅಲ್ಲ. ಸರ್ ಹೇಳಿ, ನಿಮ್ಮ ಸ್ವಿಮ್ಮಿಂಗ್ ನೀರೊಳಗಿನ ಅನುಭವ ಹೆಂಗಿತ್ತು?
ಅಲ್ಲಿ ಡೈವ್ಡ್ ಕಾಲ್ ಬಿಟ್ರೆ ಕೆಳಗಡೆ.
ಅಲ್ಲೊಂದು ಪ್ರೇಮ ಕಥೆ ನಡೀತಾ ಇದೆ.
ಅದೊಂದು ಪ್ರೇಮ ಕಾವ್ಯ ನಡೀತಾ ಇದೆ ಬ್ರೋ.
ಕೊನೆಗೂ ಪ್ರೀತಿ ನೀರಲ್ಲಿ ಮುಳುಗೋಯ್ತು.
ಸರ್ ಇಟ್ಕೊಳ್ಳಿ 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 ಅವ್ರನ್ನ ಇಟ್ಕೊಳ್ಳಿ.
ಮಿಸ್ ಆಗೋಯ್ತು.
ಮೇಡಮ್ ಫೋನ್ ಹುಷಾರು.
ಹಾ ಓಕೆ, ಬಟ್ ಬೀಳ್ಸ್ಬಿಡಿ ಅಷ್ಟೇ ನನ್ನ.
ಓ ಬ್ರೋ, ಇದೇನ್ ಇಲ್ಲೇ ನೀರು ತುಂಬಿಸ್ಕೊಂಡ್ಬಿಟ್ಟಿದೀವಿ.
ಕೆಲಸ ಅಂದ್ರೆ ನಿಮ್ಗೆ ಈಚೆ ತೆಗಿಬೇಕು ನೀರು.
ಜುಮ್ ಜುಮ್ ಅಂತ ಇದೆಯಾ? ಬಟ್ಟೆ ತಗೋ.
ಒಂದೇ ಕಡೆ ವೇಟ್ ಹಾಕಿದ್ರೆ
ಅಲ್ಲ, ನೀರ್ ಹೆಚ್ಚು ಆಚೆಗೆ ಅಂದ್ರೆ ಏನೇನೋ ಮಾಡ್ತಾರೆ. ಥೂ,
ಏ ಐಕಬಿಟ್ಟಿ ಹತ್ತಿಗೆ.
ಇಲ್ಲ ಇಲ್ಲ, ಈ ಕಡೆ ಭಾರ ಜಾಸ್ತಿ.
ಆದ್ರೆ ಹೆಣ್ಮಕ್ಳು ಬಾಳ ಹೊಟ್ಟೆ ಹೊರ್ತಾರಪ್ಪ.
ಚೆಲ್ಲಿದರು ಮಲ್ಲಿಗೆಯ.
ಈ ತರ ಹೊಟ್ಟೆ ಉರ್ಸಿದ್ರೆ ಯಾರು ಸರ್ ಬದುಕ್ತಾರೆ ಇಲ್ಲಿ? ಈ ತರ ಹೊಟ್ಟೆ ಉರ್ಸಿದ್ರೆ ಆಡ ಇಟ್ಕೊಂಡು ಆಟ ಆಡ ಕರ್ಕೊಂಡ್ ಬಂದಿರಿ ಯಾರು ತಗೋತಾರ ಕಾಯ್ದು.
ಸುಮ್ಮನೆ bro, round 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 ಅಡ್ಸಿ ಬ್ರೋ.
ಇದು ಇನ್ನೂ ಹೋಗೇ ಇಲ್ಲ.
ಈ ಕಾಯಕಿಂಗ್ ವಾಟರ್ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ನನಗಂತೂ ಫುಲ್ ಸುಸ್ತಾಗ್ಬಿಡ್ತು. ಮಧ್ಯದಲ್ಲಿ ಬಿದ್ಬಿಟ್ಟು ಒದಾಡ್ಕೊಂಡು ದಡ ಸೇರೋಷ್ಟೊತ್ತಿಗೆ ತುಂಬ ಕಷ್ಟ ಆಗ್ಬಿಡ್ತು.
ಫುಲ್ ಫುಲ್ ತೂರಾಟ.
ಇವರಂತೂ ನೀರಲ್ಲಿ ಬಿದ್ದು ಒಳ್ಳಾಡ್ಬಿಟ್ಟವನೆ ನೋಡಿ. ಇವರೆಲ್ಲ ಫುಲ್ ಸುಸ್ತಾಗ್ಬಿಟ್ಟಿದವ್ರೆ. ಏ ಯಾವ್ದು ನಾಯಿ ಅದು? ಇಲ್ಲೊಂದು ದೊಡ್ಡ ನಾಯಿ. ಸಡನ್ ಆಗಿ ಸಿಕ್ಕಿಲ್ಲ ಅಂದ್ರೆ
ಇದು ನ್ಯಾಚುರಲ್
ನ್ಯಾಚುರಲ್ ಆಗಿ ಲಿಫ್ಟಿಗೆ ಹಚ್ಕೋಬೋದಂತೆ. ಲಿಫ್ಟಿಗೆ ಹಚ್ಕೊಳ್ಳಿ ಮತ್ತೆ.
ಹಚ್ಬಿಟ್ಟಿದೀನಿ ಆಲ್ರೆಡಿ.
ಓಹ್, ಇಲ್ಲಂದ್ರೆ
ಬ್ಲಷ್ ಹಾಕೊಳ್ಳ?
ಬ್ರಷ್ ಹಾಕೊಳ್ಳಿ, ಕಣ್ಣಿಗೆ ಹಾಕೊಳ್ಳಿ ಕಾಡಿಗೆ.
ಹಾಂ ಬ್ಲಷ್ ಹಾಕೊಳ್ಳಿ ನೋಡೋಣ ಹೆಂಗೆ ಹಾಕೋತಾರಂತ ಕ್ಲೀನಾಗಿ.
ಏನಿಲ್ಲ, ಇದು free lipstick, water resistant lipstick.
ಹೌದು.
As a makeup artist ಆಗಿ ಹೇಳ್ತಾ ಇದ್ದೀನಿ, ಹುಡುಗಿರ್ಗೆ ಟ್ರಾನ್ಸ್ಫರ್ ಪ್ರೂಫ್ ಲಿಪ್ಸ್ಟಿಕ್ ಬೇಕು ಅಂದ್ರೆ ಎಲ್ಲಿಗೆ ಬರಬೇಕು? ಎವರ್ಗ್ರೀನ್.
ಈ ಮರದ ಹತ್ರ ಬರಬೇಕು.
ಇಲ್ಲಿ ನೋಡಿ, ನಿಜ ಹೋಗಲ್ಲ.
ಓ ಸೂಪರ್, ಒಂದೊಳ್ಳೆ ಸಜೆಷನ್ ಕೊಟ್ಟಿದ್ದಾರೆ ಲೀಲಾ ಅವರು ಮತ್ತೆ ಸೋಮು ಅವರು.
ಎಸ್.
ಇದು ಪಿಕಪ್ ತಗೊಳಕ್ಕೆ ಬಂದಿದ್ದು ಹಿಂದ್ಗಡೆ ಈಗ.
ಸೊ ಇವಾಗ ವಾಟರ್ ಗೇಮ್ಸ್ ಎಲ್ಲ ಮುಗಿಸಿ ನಾವು ಪೂಲ್ ಹತ್ರ ಬಂದಿದೀವಿ.
ಹೌದಾ?
ಹಾ,
ಎಗ್ರಿ ಹೆಂಗೆ ಅವ್ರು ಎಗ್ರ ಅಂತ
ಈಗ ನಾಗೇಂದ್ರ ಅವರು ನೀರಲ್ಲಿ ಧುಮುಕ್ತಿದ್ದಾರೆ.
ಫುಲ್ಲು. ಮನೇಲಂತೂ ಒಂದು ಕೆಲಸ ಮಾಡಲ್ಲ, ಇಲ್ಲಿ ಬಂದ್ಬಿಟ್ಟು ಏನು ಕೆಲಸ ಮಾಡ್ತಿದ್ದೀರಾ?
ಅದು ಪೂಲ್ ಒಳಗಡೆ ಇಳಿಬೇಕು, ಸ್ವಲ್ಪ ಕಪ್ಪೆಗಳೆಲ್ಲ ಡೀಪ್ ಸ್ಲೀಪ್ ಹೋಗ್ಬಿಟ್ಟಿದಾವೆ.
ಹಾ, ಅದು ಹಾ ಅಲ್ಲ, ನೀವೇ ಬೀಳ್ತೀರ ಅಂದ್ಮೇಲೆ ಕಪ್ಪೆ ಬಿದ್ದರೆ ಆಗುತ್ತೆ ಬಿಡಿ.
ಬಾಯಿ ಒಳಗೆ ಹೋಗ್ಬಿಟ್ರೆ.
ಆಕ್ಚುಲಿ ನಮ್ಮ ಟೀಮಲ್ಲಿ ಪ್ರಿಯಾಂಕಾ ಅವ್ರು ಇದಾರಲ್ಲ, ನಿಮ್ಮ ಫ್ಯಾನ್ ಅವ್ರು ಆಕ್ಚುಲಿ ಕೇಳ್ತಿದ್ರು ನೆನ್ನೆ.
ಇಲ್ಲ ಇಲ್ಲ, ಅವ್ರು ಬಂದಿಲ್ಲ, ಸಿರ್ಸಿಲಿದ್ದಾರೆ.
ನೋಡುವ ಬನ್ನಿ, ಬಾಯ್ ಬಾಯ್.
ಸೊ ನಮ್ದು ಫನ್ ಆಯ್ತು, ಆಟ ಆಯ್ತು, ಎಲ್ಲ ಆಯ್ತು.
2 days
ಚೆನ್ನಾಗಿ ತಿಂದ್ವಿ, ಮಜಾ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ.
Full jolly,
full jolly jolly, ಪೈಸಾ ಖಾಲಿ.
next level jolly.
So ಇವಾಗ ವಾಪಸ್ ಮತ್ತೆ ಮೈಸೂರಿಗೆ ಹೋಗ್ತಾ ಇದೀವಿ. ಲಗೇಜ್ ಎಲ್ಲ ಪ್ಯಾಕ್ ಮಾಡಿ, ಹಾ, ಈ ವ್ಲಾಗ್ನ ಇಲ್ಲಿಗೆ ಎಂಡ್
ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ, ಎಂಡ್
ಏನು
ಮಾಡ್ತಾ ಇದೀವಿ.
ಮಾಡ್ತಿದೀವಿ.
ಮಾಡೋಕ್ಕಿಂತ ಮುಂಚೆ ಒಂದು ಇನ್ಫಾರ್ಮೇಷನ್ ಕೊಡೋಣ. ತುಂಬ ದಿನ ಆಗಿದೆ ವ್ಲಾಗ್ ಮಾಡಿ. ಸೊ ಈಗ ಒಂದು ಮತ್ತೆ ವ್ಲಾಗ್ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಡೈಲಿ ವ್ಲಾಗ್ಸು ಮತ್ತು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಮೊದಲೇ ಸಪೋರ್ಟ್ ಮಾಡ್ತೀರಿ, ಅದೇ ಥರ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದೇ ಥರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಅಕೌಂಟ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕೆ ಟ್ರೈ ಮಾಡ್ತೀವಿ. ಸೊ ವ್ಲಾಗ್ ನೋಡಿ ಎಂಜಾಯ್ ಮಾಡಿದ್ರೆ ಅಂತ ಅನ್ಕೊಂಡಿದ್ದೀನಿ.
ಇನ್ಮೇಲಂತೂ ಡೈಲಿ ಅಪ್ಡೇಟ್ಸ್ ಇರುತ್ತೆ ಗುರು, ಅಪ್ಡೇಟ್ಸ್ ಮೇಲೆ ಅಪ್ಡೇಟ್ಸ್, ಡೈಲಿ blog.
ಹೌದೌದು. And ಇನ್ನೊಂದು, ನಾವು ಇಲ್ಲಿ ರೆಸಾರ್ಟಿಗೆ ಬಂದು ಸ್ಟೇ ಆಗಿದ್ವಿ. ರೆಸಾರ್ಟ್ ಅಂತೂ ಆಸಮ್ ಆಗಿದೆ. ಖಂಡಿತ ಯಾರಾದರೂ ವಿಸಿಟ್ ಮಾಡ್ತೀನಿ ಅಂತ ಅಂದ್ರೆ ಖಂಡಿತವಾಗ್ಲೂ ಬನ್ನಿ, ತುಂಬಾ ಚೆನ್ನಾಗಿದೆ.
Evergreen resort, evergreen county,
Evergreen county
Evergreen county, Coorg,
county
Virajpet.
Virajpet. Virajpet ಖಂಡಿತವಾಗ್ಲೂ ವಿಸಿಟ್ ಮಾಡಿ, ಪ್ರತಿಯೊಬ್ಬರು ಎಂಜಾಯ್ ಮಾಡ್ತಾರೋ. ಮಸ್ತಾಗಿದೆ ಲೊಕೇಶನ್ ಅಂತೂ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಜಸ್ಟ್ ಜನರಲ್ ಆಗಿ ಹೇಳ್ತಾ ಇರೋದು.
ಇದು ಪರ್ಸನಲ್ ಆಗಿ ಹೇಳ್ತಾ ಇರೋದು, ಪ್ರಮೋಷನ್ ನಾನು ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ದೀನಿ.
ಅದದು ಸತ್ಯ.
<laughs> ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ.
ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye bye.
Bye bye.
ಅಲ್ಲಿವರೆಗೂ ಬಾಯ್ ಬಾಯ್.